ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ಮೇನ್ ಟಾಪಿಕ್ ಏನು ಅಂತಂದ್ರೆ ವಿಜ್ಞಾನದ ಪ್ರಮುಖ ಶಾಖೆಗಳನ್ನು ತಗೊಂಡಿದ್ದೀನಿ. ನಿನ್ನೆನೂ ಕೂಡ ಇದನ್ನೇ ತಗೊಂಡಿದ್ದೆ, ನಿನ್ನೆ 38 ಹೇಳಿದ್ದೆ, ಇವತ್ತು ನಾನು 50 ಹೇಳ್ತೀನಿ. ಈ 50ನ ನಾವೇನ್ ಮಾಡ್ತಾ ಹೋಗಂತಂದ್ರೆ ಕೇವಲ 20ರಿಂದ 25 ನಿಮಿಷ ಜೊತೆಗೆ ಡೀಟೇಲ್ ಆಗಿ ನಾವೇನ್ ಮಾಡ್ತಾ ಹೋಗೋಣ, ಸ್ಟಡಿ ಮಾಡ್ತಾ ಹೋಗೋಣ. ಇದು ಎಲ್ಲಾ ಎಕ್ಸಾಮ್ಗೂ ಕೂಡ ಬಂದೇ ಬರುತ್ತೆ ಸಾಮಾನ್ಯವಾಗಿ. KS ಆಗಿರ್ಬೋದು ಅಥವಾ AS ಆಗಿರ್ಬೋದು ಅಥವಾ TET, HSTR, GPSTR ಇವೆಲ್ಲ ಎಕ್ಸಾಮ್ ಕೂಡ ಸಾಮಾನ್ಯ ಬರುತ್ತೆ. ಮತ್ತೆ ಈಗ ನಡೀತದಲ್ಲ ಮುಂದೆ TET exam, ಅದಕ್ಕೆ ಜಾಸ್ತಿ ಉಪಯುಕ್ತವಾಗಿದೆ. ಅದ್ರಲ್ಲಿ ನೋಡಿ, ಮೊದಲನೇ ಕ್ವಶನ್ ಕೊಟ್ಟಿದ್ದಾರೆ. ಮೊದಲನೇ ಕ್ವಶನ್ ಏನಂತ ಕೊಟ್ಟಿದ್ದಾರೆ? ಫೈಕಾಲಜಿ ಎಂದರೆ ಏನಂತ ಕೊಟ್ಟಿದ್ದಾರೆ. ಏನಂತ? ಫೈಕಾಲಜಿ ಅಂತ ಕೊಟ್ಟಿದ್ದಾರೆ. ಒಂದ್ ನಿಮಿಷ. ಎಸ್, ಫೈಕಾಲಜಿ ಎಂದರೇನು ಅಂತ ಕೊಟ್ಟಿದ್ದಾರೆ. ಫೈಕಾಲಜಿ ಅಂತಂದ್ರೇನು? ಆಲ್ಗೆಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಫೈಕಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ, ಪಾಮಾಲಜಿ ಅಂತಂದ್ರೇನು? ಹಣ್ಣುಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಪಾಮಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಮನುಷ್ಯನ ಚಲನೆಯ ಅಧ್ಯಯನಕ್ಕೆ ನಾವೇನಂತ ಕರಿತಾ ಇದೀವಿ? Kinesiology. Kinesiology very very important. ಮನುಷ್ಯ ಚಲನೆಯ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾವೇನಂತ ಕರಿತೀವಿ? ಕೈನಿಸಿಯಾಲಜಿ. ನೆಕ್ಸ್ಟ್ ಬರೋಣ, ಸಸ್ತನಿಗಳ ಬಗ್ಗೆ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಮೆಮಲಿಯನ್ಸ್ ಅಂತ ಕರಿತೀವಲ್ವಾ? ಮೆಮಲಿಯನ್ಸ್, ಸಸ್ತನಿಗಳಿಗೆ ನಾವೇನಂತ ಕರಿತೀವಿ? ಮೆಮಲಿಯನ್ಸ್. ದೊಡ್ಡ ಸಸ್ತನಿ ಯಾವುದು? ನೀಲಿ ತಿಮಿಂಗಿಲ. ಅದರಲ್ಲಿ ಅಂತ ಸಸ್ತನಿಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ನಾವೇನಂತ ಕರಿತೀವಿ? ಮೆಮ್ಮಾಲಜಿ ಅಂತ ಕರಿತೀವಿ, ಮೆಮ್ಮಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ದುಂಬಿಗಳ ಬಗ್ಗೆ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಮಿಲಿಟಾಲಜಿ. ದುಂಬಿಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಮಿಲಿಟಾಲಜಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇದನ್ನ ನಾವು ಜೇನು ನೊಣವನ್ನ ಹೊರತುಪಡಿಸಿ, ಜೇನು ನೊಣವನ್ನ ಹೊರತುಪಡಿಸಿ, ಯಾಕೆ ಜೇನು ನೊಣವನ್ನು ಹೊರತುಪಡಿಸಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜೇನು ನೊಣದ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಎಪಿಕಲ್ಚರ್ ಅಂತ ಓದಿದೀವಿ, ಹೌದಲ್ವಾ? ಬಟ್ ಇಲ್ಲಿ ಜೇನು ನೊಣವನ್ನು ಹೊರತುಪಡಿಸಿ ಇನ್ನು ದುಂಬಿಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇಂತ ಕರಿತೀವಿ? ಮಿಲಿಟಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ, ಡೆಮೊಡೋಗ್ರಾಫಿಕ್. ಡೆಮೊಡೋಗ್ರಾಫಿಕ್ ಬೆರಳುಗಳ ಮುದ್ರೆಗಳ ಬಗ್ಗೆ, ಬೆರಳು ಮುದ್ರೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಡೆಮೊಡೋಗ್ರಾಫಿಕ್ ಅಥವಾ ಡೆಮೊಟೋಗ್ರಾಫಿಕ್ ಅಂತಾನೂ ಕೂಡ ಕರಿತೀವಿ. ನೆಕ್ಸ್ಟ್ ಬರೋಣ, ಪಳೆಯುಳಿಕೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ಫೆಲಂಟೊಲಾಜಿಸ್ಟ್, ಫೆಲಂಟೊಲಾಜಿಸ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ, ಮೆಟ್ರಾಲಜಿಸ್ಟ್ ಎಂದರೇನು? ಮೆಟ್ರೋಲಜಿಸ್ಟ್ ಅಂತಂದ್ರೆ ವಾತಾವರಣ ಹವಾಮಾನ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ಮೆಟ್ರೋಲಜಿಸ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಮೆರೈನ್ ಬಯೋಲಜಿಸ್ಟ್. ಮೆರೈನ್ ಅಂತಂದ್ರೆ ಏನಪ್ಪಾ? ಮೆರೈನ್ ಅಂತಂದ್ರೆ ಸಾಮಾನ್ಯ ನಿಮ್ಗೆ ಗೊತ್ತು ಏನು? ಉಪ್ಪು ಅಂತ, ಹೌದಲ್ವಾ? ಇಲ್ಲಿ ಉಪ್ಪು ಅಂದ್ರೆ ಸಾಗರದ ಬಗ್ಗೆ ಹೇಳ್ತಾ ಇದ್ದಾರೆ. ಮೆರೈನ್ ಬಯೋಲಜಿಸ್ಟ್ ಅಂತಂದ್ರೆ, ಬಯೋ ಅಂತಂದ್ರೆ ಸಸ್ಯಗಳಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದಲ್ವಾ? ಮೆರೈನ್ ಬಯೋಲಜಿಸ್ಟ್ ಅಂತಂದ್ರೆ ಸಾಗರದ ಸಸ್ಯ ಹಾಗೂ ಪ್ರಾಣಿಗಳನ್ನು ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವ್ ಏನಂತ ಕರಿತಿದೀವಿ ಅಂತಂದ್ರೆ ಮೆರೈನ್ ಬಯೋಲಜಿಸ್ಟ್ ಅಂತ ಕರಿತಿದೀವಿ. ನೆಕ್ಸ್ಟ್ ನೆಮಟಾಲಜಿ ಅಂತ ಇದೆ. ನೆಮಟಾಲಜಿ ಅಂತಂದ್ರೇನು? ದುಂಡು ಹುಳುಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ನೆಮಟಾಲಜಿ ಅಂತ ಕರಿತೀವಿ. ಹಂದಿಯ ತಲೆಯಲ್ಲೂ ಕೂಡ ಏನಿರ್ತದೆ? ಸಾಮಾನ್ಯವಾಗಿ ದುಂಡು ಹುಳುಗಳಿರ್ತವೆ. ಸೊ ಹಾಗಾಗಿ ಹಂದಿ ಮಾಂಸವನ್ನ ತಿನ್ನುವವರು ಕೂರ್ಗ್ ಸೈಡರು ಸಾಮಾನ್ಯವಾಗಿ ಏನ್ ಮಾಡ್ಬೇಕು? ಚೆನ್ನಾಗಿ ಬೇಯಿಸ್ಕೊಂಡು ತಿನ್ಬೇಕಾಗಿರ್ತದೆ. ಟೆಂಪರೇಚರ್ ಜಾಸ್ತಿಯನ್ನ ನೀಡಿ ಅಲ್ಲಿರುವಂತಹ ದುಂಡು ಹುಳುಗಳು ಸತ್ತಾದ್ಮೇಲೆ ತಿನ್ಬೇಕಾಗಿರ್ತದೆ. ಎಲ್ಲಾ ಹಂದಿಯಲ್ಲೂ ಕೂಡ ದುಂಡು ಹುಳುಗಳು ಇರ್ತದೆ ಅನ್ನೋದು ಸುಳ್ಳು. ಕೆಲವೊಂದು ಹಂದಿಗಳಲ್ಲಿ ಸಾಮಾನ್ಯವಾಗಿ ದುಂಡು ಹುಳುಗಳು ಕಂಡು ಬರ್ತದೆ, ನೆನ್ಪಿಟ್ಕೊಂಡಿರಿ.
ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, ಎಥೋಲಜಿ. ಎಥೋಲಜಿ ಪ್ರಾಣಿಗಳ ವರ್ತನೆಯ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವ್ ಏನಂತ ಕರಿತೀವಿ? ಎಥಾಲಜಿ ಅಂತ ಕರಿತೀವಿ. ಇನ್ನು ಮನುಷ್ಯನಾಗಿರ್ಬೋದು ಅಥವಾ ಇತರ ಜೀವಿಗಳಾಗಿರ್ಬೋದು, ಅವು ಯಾವ ತರ ವರ್ತನೆ ಮಾಡ್ತಿರ್ತವೆ ಅದ್ರ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಎಥಾಲಜಿ ಅಂತ ಕರಿತೀವಿ, ಸರಿನಾ? ನೆಕ್ಸ್ಟ್ ಹೆಲ್ಮಿಥಾಲಜಿ. ಹೆಲ್ಮಿಂಥಾಲಜಿ ಅಂದ್ರೇನು? ಹುಳುಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಹೆಲ್ಮಿಂಥಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಮಲಕೋಲಜಿ. ಮಲಕೋಲಜಿ ಮೃದ್ವಂಗಿಗಳ ಬಗೆಗಿನ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಮಲಕೋಲಜಿ ಅಂತ ಕರಿತೀವಿ. ಮಲಸ್ಕಸ್ ಅಂತ ಎಲ್ಲ ಬರ್ತವೆ, ಸಾಮಾನ್ಯವಾಗಿ ಮಲಸ್ಕಸ್ ಅಂತ ಎಲ್ಲ ಬರ್ತವೆ ಇದಕ್ಕೆ ಎಕ್ಸಾಂಪಲ್ಸ್ ಮಲಕೋಲಜಿಗೆ. ನೆಕ್ಸ್ಟ್ ಕನ್ನೋಲಜಿ. ಕನ್ನೋಲಜಿ ಅಂತಂದ್ರೇನು? ಮೃದ್ವಂಗಿಗಳ ಕವಚಗಳಾದಂತ ಚಿಪ್ಪು ಕುರಿತು ಅಧ್ಯಯನ ಮಾಡುವುದಕ್ಕೆ ನಾವೇನಂತ ಕರಿತೀವಿ? ಕನ್ನೋಲಜಿ ಅಂತ ಕರಿತೀವಿ. ನೆನ್ಪಿಟ್ಕೊಂಡಿರಿ, ಮಲಕೋಲಜಿ ಅಂತಂತಂದ್ರೆ ಮೃದ್ವಂಗಿಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರ. ಅದೇ ಕನ್ನೋಲಜಿ ಅಂತಂತಂದ್ರೆ ಮೃದ್ವಂಗಿಗಳ ಕವಚಗಳಾದಂತ ಚಿಪ್ಪು ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಕನ್ನೋಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ ಇಕ್ತಿಯಾಲಜಿ. ಇಕ್ತಿ ಅಂತಂದ್ರೆ ಏನು? ನಮಗ್ ಫಿಶ್ ನೆನಪಾಗ್ಬಿಡ್ಬೇಕು. ಇಕ್ತಿಯ ಫಿಶ್ನ ಅಂತ ನೀವು ಈ ತರ ನೀವು ಇಮ್ಯಾಜಿನೇಷನ್ ಮಾಡ್ಕೊಬಿಟ್ಟು ಕಲಿಬೇಕಾಗಿರ್ತದೆ. ಇಕ್ತಿಯಾಲಜಿ ಏನು? ಇಕ್ತಿಯಾಲಜಿ ಅಂತಂದ್ರೆ ಮೀನನ್ನ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೆಂತ ಕರಿತೀವಿ? ಇಕ್ತಿಯಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ ಹರ್ಪಿಟಾಲಜಿ. ಈ ಆನಾರು ಬಳಸ್ಬೋದು ಅಥವಾ ಈ ಹಾನಾರು ಬಳಸ್ಬೋದು. ನೀವು ಈ ಹಾನ ಬಳಸ್ಕೊಳ್ಳಿ, ಯಾಕಂತಂದ್ರೆ ಸ್ವಲ್ಪ ಇದೇ ತರ ಕೊಡೋ ಚಾನ್ಸಸ್ ಇದೆ. ಹರ್ಪಿಟಾಲಜಿ ಹಿಂಗ್ ಕೊಡಲ್ಲ, ಈ ತರನೇ ಕೊಡ್ತಾರೆ. ಸೊ ಹಾಗಾಗಿ ಈ ಹಾನ ಬಳಸ್ಕೊಳ್ಳಿ. ಹರ್ಪಿಟಾಲಜಿ ಅಂತಂದ್ರೇನು? ಉಭಯವಾಸಿಗಳನ್ನು ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಹರ್ಪಿಟಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ ಮರ್ಮಿಕಾಲಜಿ ಅಥವಾ ಮೈರ್ಮಿಕಾಲಜಿ ಅಂತ ಇದೆ. ಮೈರ್ಮಿಕಾಲಜಿ ಅಥವಾ ಮರ್ಮಿಕಾಲಜಿ ಅಂತಿದೆ. ಇರುವೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೆಂತ ಕರಿತೀವಿ? ಮರ್ಮಿಕಾಲಜಿ ಅಥವಾ ಮೈರ್ಮಿಕಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ ಆರಾನೊಲಜಿ. ಆರಾನೊಲಜಿ ಜೇಡಗಳು ಹಾಗೂ ಸಂಧಿಪದಿಗಳು. ಎಲ್ಲಾ ಜೇಡಗಳು ಮತ್ತೆ ಸಂಧಿಪದಿಗಳು ಅಲ್ಲ, ಕೆಲವು ಜೇಡಗಳು ಮತ್ತು ಅಲ್ಲ, ಎಲ್ಲಾ ಜೇಡಗಳು ಮತ್ತು ಕೆಲವು ಸಂಧಿಪದಿಗಳನ್ನ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ ಅಂತಂತಂದ್ರೆ ಆರಾನೋಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಅಕೋಸ್ಟಿಕ್. ಅಕೋಸ್ಟಿಕ್ ಅಂದ್ರೇನು? ಧ್ವನಿ ಅಧ್ಯಯನ. ಧ್ವನಿ ಅಧ್ಯಯನ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಅಕೋಸ್ಟಿಕ್ ಅಂತ ಕರಿತೀವಿ. ಇದು ಫಿಸಿಕ್ಸ್ ಸಂಬಂಧಪಟ್ಟಿರುವಂತದ್ದು, ಫಿಸಿಕ್ಸ್ ಶಬ್ದಕ್ಕೆ ಸಂಬಂಧಪಟ್ಟಿರುವಂತಹ ಪಾಠ ಇದು ಅಕೋಸ್ಟಿಕ್. ಶಬ್ದದ ತೀವ್ರತೆ ಅಳೆಯುವಂತ ಮಾಪಕ ಯಾವುದು? ಒಂದ್ ಸ್ವಲ್ಪ ಹಂಗೆ ಕಮೆಂಟ್ ಅಲ್ಲಿ ಸ್ವಲ್ಪ ತಿಳಿಸಿ. ನೆಕ್ಸ್ಟ್ ಬರೋಣ ಏರೋನಾಟಿಕ್ಸ್. ಏರೋನಾಟಿಕ್ಸ್ ಅಂದ್ರೇನು? ವಿಮಾನ ಸಂಬಂಧಿತ ಅಧ್ಯಯನ. ವಿಮಾನ ಸಂಬಂಧಿತ ಅಧ್ಯಯನ. ವಿಮಾನ ಸಂಬಂಧಿತ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಏರೋನಾಟಿಕ್ಸ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ.
ಎಸ್, ಭೌತಶಾಸ್ತ್ರ. ಏನು ಭೌತಶಾಸ್ತ್ರ ಅಂತಂದ್ರೆ PCM ಓದಿರ್ತೀರಾ, CBZ ಓದಿರ್ತೀರಾ, BBM ಓದಿರ್ತೀರಾ, CZBT ಎಲ್ಲ ಓದಿರ್ತೀರಾ. ಬಟ್ ಅಲ್ಲಿ ಭೌತಶಾಸ್ತ್ರ ಇಲ್ಲಿ ನೋಡಿ, PCM ಅಲ್ಲಿ ಭೌತಶಾಸ್ತ್ರ ಅಂದ್ರೇನು? ಫಿಸಿಕ್ಸ್ ಅಲ್ವಾ? ಸೊ ಇಂಗ್ಲಿಷ್ ನಾವು ಫಿಸಿಕ್ಸ್ ಅಂತ ಕರಿತೀವಿ ಕಣ್ರಪ್ಪ. ಏನಂತ ಕರಿತೀವಿ? ಫಿಸಿಕ್ಸ್ ಅಂತ ಕರಿತೀವಿ ಸಾಮಾನ್ಯವಾಗಿ. ಜಡ ವಸ್ತುವಿನ ಗುಣಗಳ ಅಧ್ಯಯನ. ನೋಡಿ, ಜಡ ವಸ್ತುಗಳ ಅಥವಾ ಜಡ ವಸ್ತುವಿನ ಗುಣಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಭೌತಶಾಸ್ತ್ರ ಅಂತ ಕರಿತೀವಿ. ಭೌತಶಾಸ್ತ್ರ ನ್ಯೂಟನ್ ಫೇಮಸ್ ಅಲ್ವಾ? ನ್ಯೂಟನ್ ಫೇಮಸ್. ನ್ಯೂಟನ್ ಮೂರು ನಿಯಮಗಳಿದಾವಲ್ವ? 1, 2, 3 ನಿಯಮಗಳಿದಾವೆ. ಯಾವ್ಯಾವ ಅಂತ? ಮೊದಲನೇದು ಜಡತ್ವ ಬಗ್ಗೆ ಹೇಳ್ತದೆ. ಎರಡನೇ ನಿಯಮ ಏನ್ ಹೇಳ್ತದೆ? ವೇಗೋತ್ಕರ್ಷದ ಬಗ್ಗೆ ಹೇಳ್ತದೆ. ಮೂರನೇ ನಿಯಮ ಏನ್ ಹೇಳ್ತದೆ? ಕ್ರಿಯೆಗೆ ಪ್ರತಿಕ್ರಿಯೆ ನಿಯಮವನ್ನ ಹೇಳ್ತದೆ. ನೆನ್ಪಿಟ್ಕೊಂಡಿರಿ, ಇದನ್ನು ಕೂಡ ನೆನ್ಪಿಟ್ಕೊಂಡು. ನ್ಯೂಟನ್ ಅಲ್ಲಿ ಮೂರು ನಿಯಮ, ಮೊದಲನೇದು ಜಡತ್ವ, ಎರಡನೇದು ವೇಗೋತ್ಕರ್ಷ, ಮೂರನೇದು ಯಾವ್ದು ಹೇಳ್ತದೆ? ಕ್ರಿಯೆಗೆ ಪ್ರತಿಕ್ರಿಯೆ, ಕ್ರಿಯೆಗೆ ಪ್ರತಿಕ್ರಿಯೆ. Very very important. Next psychology, very interesting subject ಯಾವುದು ಅಂತಂದ್ರೆ ಸೈಕಾಲಜಿ ಅಕಾರ್ಡಿಂಗ್ ಟು ಮೀ. ಯಾಕಂತಂದ್ರೆ ಮಕ್ಕಳ ಬಗ್ಗೆ ಅಧ್ಯಯನ ಮಾಡ್ತಿರ್ತೀವಿ, ಮನಸ್ಸಿನ ಬಗ್ಗೆ ಅಧ್ಯಯನ ಮಾಡ್ತಿರ್ತೀವಿ, ಇತರ ವ್ಯಕ್ತಿಗಳ ಬಗ್ಗೆ ಅಧ್ಯಯನ ಮಾಡ್ತಿರ್ತೀವಿ, ಅವ್ರ ವರ್ತನೆಗಳ ಬಗ್ಗೆ ನಾವ್ ಏನ್ ಮಾಡ್ತಿರ್ತೀವಿ ಅಂತ ಅಧ್ಯಯನ ಮಾಡ್ತಿರ್ತೀವಿ. ಸೊ ವೆರಿ ಇಂಟ್ರೆಸ್ಟಿಂಗ್ ಚಾಪ್ಟರ್ ಯಾವ್ದು ಅಂತಂದ್ರೆ, ಸಬ್ಜೆಕ್ಟ್ ಯಾವ್ದು ಅಂತಂದ್ರೆ ಸೈಕಾಲಜಿ. ಸೈಕಾಲಜಿ ಅಂತಂದ್ರೆ ಏನು? ಮನಸ್ಸಿನ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವ್ ಏನಂತ ಕರಿತೀವಿ? ಸೈಕಾಲಜಿ ಅಂತ ಕರಿತೀವಿ. ವರ್ತನಾ ಶಾಸ್ತ್ರ ಅಂತ ಬರ್ತದೆ. ಸೈಕಾಲಜಿ ಸಂಬಂಧಪಟ್ಟಂತೆ ಹಲವಾರು ವಿಜ್ಞಾನಿಗಳು ಏನ್ ಮಾಡಿದಾರೆ ಅಂತಂತಂದ್ರೆ ಪುಸ್ತಕಗಳನ್ನ ಬರ್ದಿದ್ದಾರೆ. ನೆಕ್ಸ್ಟ್ ಆನ್ ಬನ್ನಿ, ಫಿಲೋಲಜಿ. ಫಿಲೋಲಜಿ ಅಂತಂದ್ರೇನು? ಲಿಖಿತ ದಾಖಲೆಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಶಾಸ್ತ್ರ. ಫಿಲೋಲಜಿ ಅಂತಂದ್ರೇನು? ಲಿಖಿತ ದಾಖಲೆಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಫಿಲೋಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಪೆಥಾಲಜಿಗೆ ಬರೋಣ. ಕಾಯಿಲೆಗಳ ಬಗ್ಗೆ ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಪೆಥಾಲಜಿ ಅಂತ ಆಗಿರ್ಬೋದು, ಯಾವ್ದಾದ್ರು ಕಾಯಿಲೆ ಆಗಿರ್ಬೋದು ಕಣ್ರಿ ಸಾಮಾನ್ಯವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡುವಂತಹ ಶಾಸ್ತ್ರ ಯಾವುದು? ಪೆಥಾಲಜಿ. Next orthopaedics. Orthopaedics ಅಂದ್ರೇನು? ಮಾಂಸಖಂಡ. ಯಾವ ಖಂಡ? ಮಾಂಸಖಂಡ. ಆರ್ಥೋಪೆಡಿಕ್ಸ್ ಅಂದ್ರೆ ಮಾಂಸಖಂಡ. ಅಸ್ಥಿ ವ್ಯವಸ್ಥೆಯ ಬಗೆಗಿನ ಅಧ್ಯಯನ. ಅಸ್ಥಿ ವ್ಯವಸ್ಥೆ ಅಂತಂದ್ರೇನು? ಮೂಳೆ. ಅಸ್ಥಿ ಅಂದ್ರೇನು? ಮೂಳೆ. ಸಾಮಾನ್ಯ ಮೂಳೆ ಏನೋ ಒಂದು ಅರ್ಥವನ್ನ ಕೊಡ್ತದೆ. ಅಸ್ಥಿ ಪಂಜರ ಅಂತ ನೀವು ಕೇಳಿದಿರಲ್ವಾ? ಸ್ಕೆಲಿಟನ್, ಹ್ಯೂಮನ್ ಸ್ಕೆಲಿಟನ್. ಸುಮ್ಮನಿರೋ ಪುಟ್ಟ, ಅಲ್ಲರ್ಸ್ಬಿಡ. ಮಾಂಸಖಂಡ, ಅಸ್ಥಿ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡುವಂತಹ ಶಾಸ್ತ್ರ ಮತ್ತೆ ಮಾಂಸಖಂಡದ ಬಗ್ಗೆ ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ನಾವು ಏನಂತ ಕರಿತೀವಿ? ಆರ್ಥೋಪೆಡಿಕ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ದ್ಯುತಿಶಾಸ್ತ್ರ. ದ್ಯುತಿ ಅಂತಂದ್ರೇನು? ಬೆಳಕು ಅಲ್ವಾ? ನಮ್ಮೆಲ್ಲರಿಗೂ ಗೊತ್ತಿರಂಗೆ ದ್ಯುತಿ ಅಂದ್ರೇನು? ಬೆಳಕು. ಬೆಳಕಿನ ಸ್ವರೂಪ ಮತ್ತು ಬೆಳಕಿನ ಸ್ವರೂಪ ಮತ್ತು, ಕ್ಷಮೆ ಇರಲಿ, ಮತ್ತೆ ಸ್ವರೂಪ ಅಂತಾನೆ ಬರ್ತಿದ್ದೀನಿ. ಬೆಳಕಿನ ಸ್ವರೂಪ ಮತ್ತು ಗುಣಗಳ ಬಗ್ಗೆ, ಬೆಳಕಿನ ಸ್ವರೂಪ ಮತ್ತು ಗುಣಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ದ್ಯುತಿಶಾಸ್ತ್ರ ಅಂತ ಕರಿತೀವಿ. ನಮಗೆ ಸೂರ್ಯನಿಂದ ಈಗ ಏನಾಗ್ತೈತೆ, ನಮಗೆ ಬೆಳಕು ಬರ್ತೈತಲ್ವಾ? ಬಟ್ ಬೆಳಕು ಬರ್ತೈತೆ, ಅಲ್ಲಿ 8 ನಿಮಿಷ, ಅಲ್ಲಿಂದ ಇಲ್ಲಿಗೆ ಬರಕ್ಕೆ 8 ನಿಮಿಷ 30 ಸೆಕೆಂಡ್ ಅನ್ನ ತಗೊಳ್ತದೆ. ಒಂದೊಂದು ಟೈಮು 8 ನಿಮಿಷ 10 ನಿಮಿಷ ಅಲ್ಲ, 8 ನಿಮಿಷ 19 ಸೆಕೆಂಡ್ ತಗೊಳ್ತದೆ. ಇನ್ನೊಂದು ಟೈಮು ಸಾಮಾನ್ಯವಾಗಿ 8 ಗಂಟೆ ಅಲ್ಲ, 8 ನಿಮಿಷ 30 ಸೆಕೆಂಡ್ ಅನ್ನ ತಗೊಳ್ತದೆ. 8 ನಿಮಿಷ ಕಣ್ರಪ್ಪ, 8 ಗಂಟೆ ಅಂತ ಹೇಳ್ಬಿಟ್ಟೆ ಮಿಸ್ ಆಗಿ, 8 ನಿಮಿಷ. ನೋಡಿ ಏನಕ್ಕೆ ಅಂತಂತಂದ್ರೆ ಈಗ ಅಪಿಲಿಯನ್ ಮತ್ತೆ ಪೆರಿಲಿಯನ್ ಆಗ್ತಾ ಇರ್ತದೆ. ಭೂಮಿ ಸೂರ್ಯನ ಹತ್ರಕ್ಕೆ ಹೋಗೋದು ಮತ್ತೆ ಹಿಂದಕ್ಕೆ ಬರೋದು ಹಿಂಗಾಗ್ತಾ ಇರ್ತದೆ. ಸೊ ಈಗ ಸೂರ್ಯನ ಹತ್ರಕ್ಕೆ ಹೋದಾಗ ಏನಾಗ್ತದೆ? 8 ಗಂಟೆ ಅಲ್ಲ 8 ನಿಮಿಷ 19 ಸೆಕೆಂಡ್ ಅನ್ನ ತಗೊಳ್ತದೆ. ಅದೇ ಸ್ವಲ್ಪ ಸೂರ್ಯನಿಂದ ದೂರ ಬಂದಾಗ ಬೆಳಕು ಎಷ್ಟು ನಿಮಿಷ ತಗೊಳ್ತದೆ? ಸೂರ್ಯನಿಂದ ನಮ್ಮ ಭೂಮಿ ಬಂದು ತಲುಪಕ್ಕೆ 8 ನಿಮಿಷ 30 ಸೆಕೆಂಡ್ ಅನ್ನ ತಗೊಳ್ತದೆ. ವೆರಿ ವೆರಿ ಇಂಪಾರ್ಟೆಂಟ್. 8 ನಿಮಿಷ 30 ಸೆಕೆಂಡ್ ಅನ್ನ ತಗೊಳ್ತದೆ. ಇದೇ ತರ ಕೇಳೋದು, ಇದೇ ಎಕ್ಸಾಮ್ ಕೇಳೋದು, ಆಲ್ಮೋಸ್ಟ್ ಎಕ್ಸಾಮ್ಗೆ ಇದೇ ಎಕ್ಸಾಮ್ ಕೇಳ್ತಾರೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಮಾರ್ಫಾಲಜಿ, ಮಾರ್ಫಾಲಜಿ, ಮಾರ್ಫಾಲಜಿ ಅಂತ ನಾವು ಬರಿಬೋದು ಅಥವಾ ಮಾರ್ಫಾಲಜಿ ಅಂತ ನಾವು ಕೂಡ ನಾವು ಬರಿಬೋದು. ಹಂಗಂದ್ರೇನು ಹೇಳಿ ನೋಡೋಣ. ಮಾರ್ಫಾಲಜಿ ಅಂದ್ರೆ ಸಾವಯವ ರೂಪಗಳು ಮತ್ತು ರಚನೆಯ ಬಗೆಗಿನ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಮಾರ್ಫಾಲಜಿ ಅಂತ ಕರಿತೀವಿ. ಸಾವಯವ ರೂಪಗಳು ಮತ್ತು ರಚನೆಯ ಕುರಿತು ಅಧ್ಯಯನ ಮಾಡೋದಕ್ಕೆ ನಾವೇನಂತ ಕರಿತೀವಿ? ಮಾರ್ಫಾಲಜಿ. ನೆಕ್ಸ್ಟ್ ಏರೋಸ್ಟ್ಯಾಟಿಕ್ಸ್ ಅಂದ್ರೇನು? ಸ್ಥಿರ ವಿಜ್ಞಾನ ಶಾಖೆ. ಇದು ಸ್ಥಿರ ವಿಜ್ಞಾನ ಶಾಖೆ ಏರೋಸ್ಟಾಟಿಕ್ಸ್ ಅಂದ್ರೆ. ಏರೋಡೈನಾಮಿಕ್ಸ್ ನಾ ಕೇಳಿನ, ಏರೋ ಡೈನಾಮಿಕ್ಸ್ ಗಾಳಿ ಮತ್ತು ಇತರ ಅನಿಲಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಏನಂತ ಕರಿತೀವಿ? ಏರೋ ಡೈನಾಮಿಕ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಅಗ್ರಾನಮಿ. ಅಗ್ರಾನಮಿ ಅಂತಂದ್ರೆ ಮಣ್ಣು ವಿಜ್ಞಾನ ಕುರಿತು ಅಧ್ಯಯನ ಮಾಡುವಂತದ್ದು ಅಗ್ರಾನಮಿ ಅಂದ್ರೆ. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ಅಗ್ರಾನಮಿ ಅಂತಂದ್ರೆ ಮಣ್ಣು ವಿಜ್ಞಾನ ಕುರಿತು. ಅಗ್ರೋಸ್ಟಾಲಜಿ ಅಂತಂದ್ರೆ ಹುಲ್ಲುಗಳ ಅಧ್ಯಯನ, ಹುಲ್ಲುಗಳ ಅಧ್ಯಯನ ಕುರಿತು ಅಧ್ಯಯನ ಮಾಡ್ತಾರಲ್ಲ, ಅದಕ್ಕೆ ನಾವೇನಂತ ಕರಿತೀವಿ? ಅಗ್ರೋಸ್ಟಾಲಜಿ ಅಂತ ಕರಿತೀವಿ. Next anthropology. Anthropology ಸಾಮಾನ್ಯವಾಗಿ UPSC ಮಾಡೋರಿಗೆ ಇದೊಂದು ಸಬ್ಜೆಕ್ಟ್ ಇರುತ್ತೆ, ಆಂಥ್ರೋಪಾಲಜಿ ಅಂತಾನೆ ಒಂದು ಸಬ್ಜೆಕ್ಟ್ ಇದೆ. ಮಾನವ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮಾನವ ಜನಾಂಗನ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ಆಂಥ್ರೋಪಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಹಿಸ್ಟಾಲಜಿ, ಅಂಗಸತ್ವಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಹಿಸ್ಟಾಲಜಿ ಅಂತ ಕರಿತೀವಿ. ಮೆಟ್ರೋಲಜಿ ಅಂತಂದ್ರೆ ತೂಕ ಮತ್ತು ಅಳತೆಗಳ ವೈಜ್ಞಾನಿಕ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಮೆಟ್ರೋಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಮಿಟಿಯೋರಾಲಜಿ. ಮಿಟಿಯೋರಾಲಜಿ ಅಂತಂದ್ರೆ ವಾತಾವರಣದ ಅಧ್ಯಯನ, ವಾತಾವರಣ ಸಂಬಂಧಪಟ್ಟಂತೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವು ಏನಂತ ಕರಿತೀವಿ? ಮಿಟಿಯೋರಾಲಜಿ ಅಂತ ಕರಿತೀವಿ. ವಾತಾವರಣ ಬೇರೆ, ವಾಯುಗುಣ ಬೇರೆ, ಹವಾಗುಣ ಬೇರೆ, ಇವೆಲ್ಲ ಸಹ ಬೇರೆ ಬೇರೆ ಅರ್ಥವನ್ನ ಕೊಡ್ತದೆ. ಎಲ್ಲವೂ ಕೂಡ ಒಂದೇ ಅರ್ಥ ಅಂತ ನಾವು ತಿಳ್ಕೊಂಡಿರ್ತೀವಿ, ತಪ್ಪಾಗಿರ್ತದೆ ಅದು, ಹಂಗೆ ತಿಳ್ಕೊಳಕ್ ಹೋಗ್ಬಾರ್ದು, ಸರಿನಾ? ವಾತಾವರಣದ ಅಧ್ಯಯನಕ್ಕೆ ನಾವು ಏನಂತ ಕರಿತೀವಿ? ಮಿಟಿಯೋರಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಮೆಟಲರ್ಜಿ ಅಂತೂ, ಮೆಟಲರ್ಜಿ ಲೋಹಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ಲೋಹಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಲೋಹಶಾಸ್ತ್ರ ಅಥವಾ ಮೆಟಲರ್ಜಿ. ಇದು ಇಂಗ್ಲಿಷಲ್ಲಿ ಐತಿ, ಇಂಗ್ಲಿಷಿಂದ ಕನ್ನಡಕ್ಕೆ ನಾನು ಈ ತರ ಬರ್ಕೊಂಡಿದ್ದೀನಿ. ನೀವು ಲೋಹಶಾಸ್ತ್ರ ಅಂತ ಬರ್ಕೊಂಡ್ರು ಕೂಡ ಆಗ್ತದೆ. ಮೆಟಲರ್ಜಿ ಅಂದ್ರೇನು? ಲೋಹಶಾಸ್ತ್ರ. ಬಟ್ ಇಲ್ಲಿ ಮೆಟಲೋಗ್ರಫಿ ಅಂತ ಇದೆ. ಇಲ್ಲಿ ಮೆಟಲೋ ಅಂತ ಮೆಟಲ್ಸ್ ಅಂತಂದ್ರೇನು? ಲೋಹಗಳಲ್ವಾ? ಹೌದಲ್ವಾ? ಮೆಟಲ್ಸ್ ಅಂತಂದ್ರೆ ಏನ್ರಪ್ಪ? ಲೋಹಗಳಲ್ವಾ? ನಾನ್ ಮೆಟಲ್ಸ್ ಅಂತಂದ್ರೆ ಅಲೋಹಗಳಲ್ವಾ? ಲೋಹಗಳು ಮತ್ತೆ ಅಲೋಹಗಳ ಬಗ್ಗೆ ನೀವು ಓದಿರ್ತೀರಾ.
ಹೌದಲ್ವಾ? ಈಗ ಮೆಟಲೋಗ್ರಫಿ ಅಂತಂದ್ರೆ ಲೋಹಗಳು ಮತ್ತು ಮಿಶ್ರಲೋಹಗಳ ಹರಳುಗಳ ರಚನೆ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಮೆಟಲೋಗ್ರಫಿಕ್ ಅಂತ ಕರಿತೀವಿ. ನೆಕ್ಸ್ಟ್ ಹೈಡ್ರಾಲಜಿ ಅಂದ್ರೇನು? ಹೈಡ್ರೋ ಅಂತಂದ್ರೆ ನಮ್ಗೆ ಗೊತ್ತಾಗಬೇಕು. ಹೈಡ್ರೋ ಅಂತಂದ್ರೇನು? ವಾಟರ್ ಅಲ್ವಾ? ಹೈಡ್ರೋ ಅಂತ ಅಂದ ತಕ್ಷಣ ನಮ್ಗೆ ನೆನಪಾಗ್ಬೇಕಾದ್ರೇನು? ವಾಟರ್. ಹೈಡ್ರಾಲಜಿ ಅಂತಂದ್ರೇನು? ಜಲಗೋಳ ಮತ್ತು ವಾತಾವರಣದಲ್ಲಿರುವ ನೀರಿನ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಹೈಡ್ರಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಹೈಡ್ರೋಸ್ಟ್ಯಾಟಿಕ್ಸ್ ಅಧ್ಯಯನ. ಹೈಡ್ರೋಸ್ಟ್ಯಾಟಿಕ್ಸ್ ಅಂತಂದ್ರೇನು? ದ್ರವ್ಯಗಳಲ್ಲಿ ಬಲಗಳು ಮತ್ತು ಒತ್ತಡಗಳ ಗಣಿತಾತ್ಮಕ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಸ್ಟ್ಯಾಟಿಕ್ಸ್ ಅಂತಂದ್ರೇನು? ಗಣಿತಕ್ಕೆ ಸಂಬಂಧಪಟ್ಟಿರೋ, ನಂಬರ್ಸ್ ಸಂಬಂಧಪಟ್ಟಿರೋದಲ್ವಾ? ಸೊ ಹಾಗಾಗಿ ನಾವೇನಂತ ಕರಿತೀವಿ? ಹೈಡ್ರೋಸ್ಟ್ಯಾಟಿಕ್ಸ್ ಅಂತಂದ್ರೆ ಅಲ್ಲಿ ದ್ರವ ಸೇರ್ಕೊಳ್ತದೆ. ಹೈಡ್ರೋ ಅಂತಂದ್ರೆ ನೀರ್ ಸೇರ್ಕೊಳ್ತದೆ. ಸೊ ಹಾಗಾಗಿ ದ್ರವಗಳಲ್ಲಿ ಬಲಗಳು ಮತ್ತು ಒತ್ತಡಗಳ ಗಣಿತಾತ್ಮಕ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಹೈಡ್ರೋಸ್ಟ್ಯಾಟಿಕ್ಸ್ ಅಂತ ಕರಿತೀವಿ. ಇನ್ನ ನೆಕ್ಸ್ಟ್ ಒನ್ನು ಹಾರ್ಟಿಕಲ್ಚರ್. ಏನು ಹಾರ್ಟಿಕಲ್ಚರ್ ಅಂತಂದ್ರೇನು? ನಿಮ್ಮ ಮನೆಯಲ್ಲೆಲ್ಲ ಬೆಳೆದಿರ್ತೀರ, ತೋಟಗಾರಿಕೆಯನ್ನ ಮಾಡಿರ್ತೀರ. ಹಾರ್ಟಿಕಲ್ಚರ್ ಅಂದ್ರೇನು? ತೋಟಗಾರಿಕೆ. ಇಲ್ಲಿ ಹೈಡ್ರಾಲಜಿ ಮತ್ತೆ hydrostatics very very important. Hydrology ಅಂತಂದ್ರೆ ಜಲಗಳು ಮತ್ತು ವಾತಾವರಣದಲ್ಲಿರುವ ಒಂದು ನೀರಿನ ಅಧ್ಯಯನಕ್ಕೆ ನಾವು ಹೈಡ್ರಾಲಜಿ ಅಂತ ಕರೆದೆ. ಹೈಡ್ರೋಸ್ಟಾಟಿಕ್ಸ್ ಅಂದ್ರೆ ದ್ರವಗಳಲ್ಲಿ ಬಲಗಳು ಮತ್ತು ಒತ್ತಡಗಳ ಬಗ್ಗೆ ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ, ಅಂದ್ರೆ ಗಣಿತಾತ್ಮಕವಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಹೈಡ್ರೋಸ್ಟ್ಯಾಟಿಕ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, 41ನೇ ಕ್ವಶನ್ ಬಂದು ಇನ್ನು ಜಸ್ಟ್ 9 ಇದಾವೆ ಅಷ್ಟೇ. ಬಯೋನಮಿ. ಬಯೋನಮಿ ಅಂತಂದ್ರೇನು? ಜೀವನ ನಿಯಮಗಳ ಅಧ್ಯಯನಕ್ಕೆ. ಈಗ ನಮ್ಮ ಜೀವನ ಇದೆ, ಸೊ ಯಾವ ತರ ನಡೀತಾ ಇದೆ, ಯಾವ ತರ ನಡೀತಾ ಇದೆ ಅದರ ಆಧಾರದ ಮೇಲೆ ಈಗ ದೇಹ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ನಾವು ಬಯೋನಮಿ ಅಂತ ಕರಿತೀವಿ. ನೆಕ್ಸ್ಟ್ ಬಯೋಕೆಮಿಸ್ಟ್ರಿ. ಬಯೋಕೆಮಿಸ್ಟ್ರಿ ಅಂದ್ರೆ ಜೀವ ರಸಾಯನಶಾಸ್ತ್ರ ಅಂತ ಕರೀತಾರೆ. ಇದನ್ನ ಜೀವ ರಸಾಯನಶಾಸ್ತ್ರ ಅಂತ ಕರಿತೀವಿ. ಸಜೀವ ವಸ್ತುಗಳ ರಾಸಾಯನಿಕ ಪ್ರಕ್ರಿಯೆಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಬಯೋಕೆಮಿಸ್ಟ್ರಿ. ಅಂದ್ರೆ ಬಯೋ ಅಂತಂದ್ರೆ ಏನಿಲ್ಲಿ? ಸಜೀವ ವಸ್ತುಗಳು. ಕೆಮಿಸ್ಟ್ರಿ ಅಂತಂದ್ರೇನು? ರಾಸಾಯನಿಕಕ್ಕೆ ಸಂಬಂಧಪಟ್ಟಿರುವಂಥದ್ದು, ಹೌದಲ್ವಾ? ಇಲ್ಲಿ ಸಜೀವ ವಸ್ತುಗಳ ರಾಸಾಯನಿಕ ಪ್ರಕ್ರಿಯೆಗಳ ಅಂದ್ರೆ ನಿರಂತರವಾಗಿ ನಡೀತಿರುವಂತಹ ಕ್ರಿಯೆಗಳಿಗೆ ಪ್ರಕ್ರಿಯೆ ಅಂತ ಕರಿತೀವಲ್ಲ, ಆ ಕ್ರಿಯೆಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ಬಯೋಕೆಮಿಸ್ಟ್ರಿ ಅಂತ ಕರಿತೀವಿ. ರೇಡಿಯಾಲಜಿ, ಎಕ್ಸ್ರೇ ಕಿರಣಗಳ ಅಧ್ಯಯನ. ಎಕ್ಸ್ರೇ ಕಿರಣಗಳು ಅಥವಾ ಮತ್ತೆ ವಿಕಿರಣಗಳ ಅಧ್ಯಯನಕ್ಕೆ, ವಿಕಿರಣಗಳು, ಎಕ್ಸ್ರೇ ಕಿರಣಗಳು ಮತ್ತು ವಿಕಿರಣಗಳ ಅಧ್ಯಯನಕ್ಕೆ ನಾವೆಂತ ಕರಿತೀವಿ? ರೇಡಿಯಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ರೇಡಿಯೋ ಆಸ್ಟ್ರಾನಮಿ. ಆಸ್ಟ್ರಾ ಇದನ್ನು ಟಾವ್ ಮಾಡ್ಕೊಳ್ಳಿ, ಆಸ್ಟ್ರಾನಮಿ. ರೇಡಿಯೋ ಆಸ್ಟ್ರಾನಮಿ ಸ್ವರ್ಗೀಯ ಕಾಯಗಳ ಅಧ್ಯಯನಕ್ಕೆ ನಾವೇನಂತ ಕರಿತೀವಿ? ರೇಡಿಯೋ ಆಸ್ಟ್ರಾನಮಿ ಅಂತ ಕರಿತೀವಿ. ನೆಕ್ಸ್ಟ್ ಟಾಕ್ಸಿಕಾಲಜಿ. ಟಾಕ್ಸಿಕ್ ಅಂದ್ರೇನು? ವಿಷ ಅಲ್ವಾ? ವಿಷಕಾರಿ. ಟಾಕ್ಸಿಕ್ ಪದದ ಅರ್ಥ ಏನು? ವಿಷ ಅಥವಾ ವಿಷಕಾರಿ ಅಂತ ಕರೀತಾರೆ. ಟಾಕ್ಸಿಕಾಲಜಿ ಅಂತಂದ್ರೆ ಆ ವಿಷಗಳ ಬಗೆಗಿನ ಅಧ್ಯಯನಕ್ಕೆ ನಾವೆಂತ ಕರಿತೀವಿ? ಟಾಕ್ಸಿಕಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಟೋಪೋಗ್ರಫಿ. ಟೋಪೋಗ್ರಫಿ ಒಂದು ಭೂಭಾಗದ ವಿಶೇಷ ವಿವರಣೆಗೆ, ಒಂದು ಭೂಭಾಗದ ವಿಶೇಷ ವಿವರಣೆಗೆ, ವಿಶೇಷ ವಿವರಣೆಗೆ ನಾವೇನಂತ ಕರಿತೀವಿ? ಟೋಪೋಗ್ರಫಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಇಂಡಿಯಾ ಮ್ಯಾಪ್ ಇದೆ ಅಂತ ತಿಳ್ಕೊಳ್ಳಿ. ಆ ಇಂಡಿಯಾ ಮ್ಯಾಪ್ ಇದೆ ಅಂತಂತಂದ್ರೆ ನೀವು ಕನ್ಸಿಡರ್ ಮಾಡ್ಕೋತಿರಲ್ಲ, ಕನ್ಸಿಡರ್ ಈಗ ಇಲ್ಲಿ ಇಂಡಿಯಾ ಮ್ಯಾಪ್ ಇದೆ ಅಂತ ಇದರಲ್ಲಿರುವಂತಹ ವಿಶೇಷವಾದಂತಹ ವಿವರಣೆ ಬಗ್ಗೆ, ಭೂಭಾಗಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ವಿವರಣೆಗೆ ನಾವೇನಂತ ಕರಿತೀವಿ? ಟೋಪೋಗ್ರಫಿ ಅಂತ ಕರಿತೀವಿ. ಅಲ್ಲಿರುವಂತಹ ಈಗ ಫಾರ್ ಎಕ್ಸಾಂಪಲ್ ನದಿಗಳು ನದಿಗಳು ಬರ್ತವೆ, ಮತ್ತೆ ಬೆಟ್ಟ ಗುಡ್ಡಗಳು ಬರ್ತದೆ, ಪರ್ವತಗಳು ಬರ್ತವೆ, ಅದಾದ್ಮೇಲೆ ರಾಜ ಮನೆತನಗಳು ಬರ್ತವೆ, ಮಣ್ಣಿನ ಸಂಬಂಧಪಟ್ಟಂತೆ ವಿಷಯಗಳು ಬರ್ತದೆ. ಸೊ ಇವೆಲ್ಲದ್ರ ಬಗ್ಗೆ ಸಾಮಾನ್ಯವಾಗಿ ಬರ್ತದೆ. ಇಲ್ಲಿ ಟೋಪೋಗ್ರಫಿ ಅಂತಂತಂದ್ರೆ ಒಂದು ಭೂಭಾಗದ ವಿಶೇಷ ವಿವರಣೆಗೆ ನಾವೇನಂತ ಕರಿತೀವಿ? ಟೋಪೋಗ್ರಫಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಯಾವುದು? ಫೈಟೋಜನಿ. ಫೈಟೋಜನಿ ಅಂತಂದ್ರೇನು? ಸಸ್ಯಗಳ ಮೂಲ ಮತ್ತು ಬೆಳವಣಿಗೆ ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಫೈಟೋಜನಿ ಅಂತ ಕರಿತೀವಿ. ಏನು ಫೈಟೋಜನಿ ಅಂತಂತಂದ್ರೆ ಸಸ್ಯಗಳ ಮೂಲ ಮತ್ತು ಅದರ ಬೆಳವಣಿಗೆ ಯಾವ್ಯಾವ ತರ ಬೆಳವಣಿಗೆ ಆಗ್ತು ಅಂತ ನಾವು ಸ್ಟಡಿ ಮಾಡ್ತೀವಲ್ಲ, ಅದನ್ನ ನಾವು ಫೈಟೋಜನಿ ಅಂತ ಕರಿತೀವಿ. ಇನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ಇವಾಗ ಕೆಲವೊಂದು ನಿರ್ದಿಷ್ಟವಾದಂಥ ಗಿಡಗಳು ಒಂದು ನಿರ್ದಿಷ್ಟವಾದಂಥ ಪ್ರದೇಶದಲ್ಲಿ ಬೆಳವಣಿಗೆ ಆಗ್ತವೆ. ಸೊ ಬೇರೆ ಜಾಗದಲ್ಲಿ ಏನಕ್ಕೆ ಬೆಳವಣಿಗೆ ಆಗಲ್ಲ, ಅದ್ರ ಬಗ್ಗೆನೂ ಕೂಡ ಏನ್ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ. ಮತ್ತೆ ಒಂದು ನಿರ್ದಿಷ್ಟವಾದಂಥ ಸಸ್ಯಗಳು ಇನ್ನೊಂದು ಜಾಗಕ್ಕೆ ತಂದ್ಬಿಟ್ಟು ಆ ಗಿಡವನ್ನು ನೆಡ್ತಾರೆ, ಆದ್ರೂ ಕೂಡ ಈ ಜಾಗದಲ್ಲೂ ಕೂಡ ಬೆಳೀತಾ ಹೋಗ್ತದೆ, ಅದು ಹೆಂಗ್ ಬೆಳೀತದೆ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ. ಸೊ ಇದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಫೈಟೋಜನಿ ಅಂತ ಕರಿತೀವಿ. ಸಸ್ಯಗಳ ಮೂಲ ಮತ್ತು ಬೆಳವಣಿಗೆಯನ್ನು ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ಫೈಟೋಜನಿ ಅಂತ ಕರಿತೀವಿ. ನೆಕ್ಸ್ಟ್ ಆ ಬೋರಿಕಲ್ಚರ್. ಆ ಬೋರಿಕಲ್ಚರ್ ಅಂತಂದ್ರೇನು? ಮರಗಳು ಮತ್ತು ತರಕಾರಿಗಳ ಕೃಷಿಗೆ ನಾವೇನಂತ ಕರಿತೀವಿ? ಅಬೋರಿಕಲ್ಚರ್. ನೋಡಿ, ಆ ಬೋರಿಕಲ್ಚರ್ ಅಂತ ಈ ಸ್ಪೇಸ್ ಕೊಡಕ್ ಹೋಗ್ಬಿಡಿ, ನೀವು ಸ್ಪೇಸ್ ಕೊಡಕ್ ಹೋಗ್ಬಿಡಿ, ಇದನ್ನ ಹಾಗೆ ಬರ್ಕೊಳ್ಳಿ, ಆ ಬೋರಿಕಲ್ಚರ್ ಅಂತ. ಆ ಬೋರಿಕಲ್ಚರ್ ಅಂತಂದ್ರೆ ಮರಗಳು ಮತ್ತೆ ತರಕಾರಿಗಳ ಕೃಷಿ. ನೆಕ್ಸ್ಟ್ ಆಬ್ಸ್ಟೆರಿಕ್ಸ್. ಆಬ್ಸ್ಟೆರಿಕ್ಸ್ ಗರ್ಭಧಾರಣೆ ಕುರಿತಾದಂತ ವಿಜ್ಞಾನಕ್ಕೆ ನಾವೇನಂತ ಕರಿತೀವಿ? ಅಬ್ಸ್ಟೆರಿಕ್ಸ್ ಅಂತ ಕರಿತೀವಿ, ಗರ್ಭಧಾರಣೆ ಕುರಿತಾದಂತ ಒಂದು ವಿಜ್ಞಾನಕ್ಕೆ. ಇನ್ನು ಲಾಸ್ಟ್ ಒನ್ನು, ಇವತ್ತಿನ ತರಗತಿ ಲಾಸ್ಟ್ ಒನ್ನು ಯಾವ್ದದು? ಆರ್ಕಿಯಾಲಜಿ, ಪುರಾತತ್ವ ಶಾಸ್ತ್ರ ಮತ್ತು ಪ್ರಾಚೀನ ವಸ್ತುಗಳ ಅಧ್ಯಯನ. ಅಂದ್ರೆ ಹಿಂದಿನ ಕಾಲದಲ್ಲಿ ಪುರಾತನದಲ್ಲಿ ಬಿಟ್ಟೋದಂತ, ಈ ಫಾರ್ ಎಕ್ಸಾಂಪಲ್ ಇವಾಗ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಾಗಿರ್ಬೋದು, ಇವೆಲ್ಲವೂ ಕೂಡ ಏನಾಗ್ತದೆ, ಪುರಾತತ್ವ ಇಲಾಖೆಗೆ ಸೇರ್ಕೊಳ್ತದೆ. ಇಂತಹ ಪ್ರದೇಶಗಳಿಗೆ ನಾವು ಸಾಮಾನ್ಯವಾಗಿ ಏನಂತ ಐತಿಹಾಸಿಕ ಪ್ರದೇಶಗಳಂತ ಕರಿತೀವಿ. ಅದ್ರ ಬಗ್ಗೆ ಏನ್ ಮಾಡೋದು, ಅಧ್ಯಯನ ಮಾಡುವಂಥದ್ದು. ಸೊ ಅವರನ್ನು ನಾವೇನಂತ ಕರಿತೀವಿ? ಆರ್ಕಿಯಾಲಜಿಸ್ಟ್ ಅಂತ ಕರಿತೀವಿ. ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಆರ್ಕಿಯಾಲಜಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈಗ ಬೇಲೂರು ಹಳೆಬೀಡು, ಬೇಲೂರು ಮತ್ತೆ ಹಳೆಬೀಡು ಇದೆ ಅಂತ ತಿಳ್ಕೊಳ್ಳಿ. ಬೇಲೂರು ಮತ್ತೆ ಹಳೆಬೀಡು ಅದು ಇದೆ ಅಂತ ತಿಳ್ಕೊಳ್ಳಿ. ಬೇಲೂರು ಹಳೆಬೀಡು ಫೇಮಸ್ ಅಲ್ವಾ? ಹೊಯ್ಸಳ ಸಾಮ್ರಾಜ್ಯ ಉಗಮವಾಗಿತ್ತಲ್ವಾ? ಹೊಯ್ಸಳ ಸಾಮ್ರಾಜ್ಯ ಇಲ್ಲೇ ಅಲ್ವಾ ಆಳ್ವಿಕೆ ಮಾಡಿತ್ತು. ಸೊ ನೋಡಿ, ಇಲ್ಲಿ ಬೇಲೂರಲ್ಲಿ ದೇವಸ್ಥಾನ ಐತೆ, ಹಳೆಬೀಡಲ್ಲೂ ಕೂಡ ದೇವಸ್ಥಾನ ಐತೆ. ಶಿವನ ದೇವಸ್ಥಾನ ಹಳೆಬೀಡಲ್ಲಿದ್ರೆ ಬೇಲೂರಲ್ಲಿ ಚೆನ್ನಕೇಶವ ದೇವಸ್ಥಾನ ಐತಲ್ವಾ? ಸೊ ಬೇಲೂರಲ್ಲಿ ಶಿವನ ದೇವಸ್ಥಾನ ಇದೆ, ಹಳೆಬೀಡಲ್ಲಿ ಅಲ್ಲ, ಬೇಲೂರಲ್ಲಿ ಚೆನ್ನಕೇಶವ ದೇವಸ್ಥಾನ ಇದೆ, ಹಳೆಬೀಡಲ್ಲಿ ಶಿವನ ದೇವಸ್ಥಾನ ಇದೆ, ಹೌದಲ್ವಾ? ಸೊ ಇವೆಲ್ಲ ಪುರಾತತ್ವ ಇಲಾಖೆಗೆ ಸೇರ್ಕೊಳ್ತವೆ. ಇಂತಹ ದೇವಸ್ಥಾನಗಳ ಬಗ್ಗೆ ಅಧ್ಯಯನ ಮಾಡುವಂಥವ್ರಿಗೆ ನಾವೇನಂತ ಕರಿತೀವಿ? ಆರ್ಕಿಯಾಲಜಿಸ್ಟ್ ಅಂತ ಕರಿತೀವಿ. ಇಂತಹ ಒಂದು ಪ್ರೇಕ್ಷಣಿಕ ಸ್ಥಳ ಇರ್ತದೆ, ಪ್ರೇಕ್ಷಣಿಕವಾದಂತಹ ಕೆಲವು ಐತಿಹಾಸಿಕ ಚಿತ್ರಗಳಿರ್ತವೆ. ಐತಿಹಾಸಿಕ ಚಿತ್ರಗಳು ಅಂತಂತಂದ್ರೇನು? ಐತಿಹಾಸಿಕ ವಸ್ತುಗಳಿರ್ತವೆ. ಆ ವಸ್ತುಗಳ ಕುರಿತು ಅಧ್ಯಯನ ಮಾಡುವಂಥದ್ದಕ್ಕೆ ನಾವೇನಂತ ಕರಿತೀವಿ? ಆರ್ಕಿಯಾಲಜಿ ಅಂತ ಕರಿತೀವಿ. ಸೊ ನೋಡಿ, ಇಷ್ಟು ಒಂದು ವಿಜ್ಞಾನದ ಪ್ರಮುಖ ಶಾಖೆಗಳಿಗೆ ಸಂಬಂಧಪಟ್ಟಂತೆ 50ಗಳನ್ನ ಹೇಳಿದ್ದೀನಿ. ಹಿಂದಿನ ತರಗತಿಯಲ್ಲಿ ನಾನು ಏನು ಹೇಳಿದ್ದೀನಿ ಅಂತಂದ್ರೆ 37ರಿಂದ 38 ಹೇಳಿದ್ದೀನಿ. ಟೋಟಲ್ ಆಗಿ ಒಂದು 96 ನಾನು ಹೇಳಿದ್ದೀನಿ. ಟೋಟಲ್ ಒಂದು 96 ಹೇಳಿದ್ದೀನಿ. ಸೊ ಹಾಗಾಗಿ ಇದೊಂದು ಸ್ವಲ್ಪ ಫೋಕಸ್ ಮಾಡಿ, ಯಾಕೆಂತಂದ್ರೆ 1 ಮಾರ್ಕ್ಸ್ ಆದ್ರೂ ಬಂದೇ ಬರ್ತದೆ. ಸೊ ಇದು ಎಕ್ಸಾಮ್ಗಂತೂ ಕಂಪಲ್ಸರಿ ಇದ್ದೇ ಇರ್ತದೆ. ಸೊ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹೊಡೀರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.